Friends, welcome back to my YouTube channel Usha Chethan Gowda. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ನಿಪ್ಪಟ್ಟನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನೋಡಿ ಬನ್ನಿ, ಇವಾಗ ಯಾವ ರೀತಿ ಮಾಡೋದು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅದಕ್ಕೆ ಅನ್ನೋದನ್ನ ತೋರಿಸ್ತೀನಿ. ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀವಿ ನಾವು. ಇಲ್ಲಿ ಒಂದು ಬೌಲಷ್ಟು ಕಡಲೆ ಬೀಜನ ಹುರಿದು ಸಿಪ್ಪೆನ ತೆಗೆದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸುಮ್ಮನೆ ಒಂದು ರೌಂಡ್ ಹಿಂಗೆ ಮಿಕ್ಸಿಗೆ ಹಾಕ್ಬಿಟ್ಟು ಹಿಂಗೆ ಆಫ್ ಮಾಡಿಬಿಡಿ. ಜಾಸ್ತಿ ಮಿಕ್ಸಿಯಲ್ಲಿ ನುಣ್ಣಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈ ರೀತಿ ತರಿ ತರಿಯಾಗೇ ಇರಲಿ. ಮತ್ತು ಇಲ್ಲಿ ಹುರ್ಗಡ್ಲೆ ಬರುತ್ತಲ್ಲ, ಅದನ್ನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ಅದೇ ರೀತಿ ತರಿ ತರಿಯಾಗೆ ರುಬ್ಕೊಂಡಿದ್ದೀನಿ. ನೋಡಿ ಈ ರೀತಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ತೊಗೊಂಡಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಒಣಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ನಿಮಗೆ ಒಣಮೆಣ್ಸಿಕಾಯಿ ಬೇಡ ಅನ್ನೋರಾದರೆ ಹಸಿಮೆಣ್ಸಿಕಾಯಿನೂ ಹಾಕ್ಬಿಟ್ಟು ಮಾಡ್ಬೋದು. ಇಲ್ಲ ಹಸಿಮೆಣ್ಸಿಕಾಯಿನೂ ಬೇಡ, ಈ ರೀತಿ ಮಿಕ್ಸಿಗೆ ಹಾಕಿ ತೊಗೊಳ್ಳಲ್ಲ ಅನ್ನೋದಾದರೆ ಬೇಕಾದ್ರೆ ನೀವು ಅಚ್ಕಾರದ ಪುಡಿನೇ ಹಾಕೋಬೋದು. ಇಲ್ಲಿ ಕರ್ಬೇವನ್ನ ತೊಗೊಂಡಿದ್ದೀನಿ. ಅದು ಒಣಗಿರೋ ಕರ್ಬೇವನ್ನ ತೊಗೊಂಡಿದ್ದೀನಿ. ನಿಮಗೆ ಒಣಗಿರೋ ಕರ್ಬೇವು ಬೇಡ, ಹಸಿ ಕರ್ಬೇವು ಇದೆ ನಾವು ಅದನ್ನೇ ಹಾಕ್ತೀವಿ ಅನ್ನೋದಾದರೆ ಹಾಕ್ಬೋದು, ಏನಕ್ಕೂ ತೊಂದರೆ ಇಲ್ಲ. ಇಲ್ಲಿ ಒಂದು ಮುಷ್ಟಿವಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇಲ್ಲಿ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ದೀನಿ. ನಿಮಗೆ ತುಪ್ಪ ಬೇಡ ಅಂದರೆ ಬೇಕಾದರೆ ಕಾದು ಆರಿರೋ ಎಣ್ಣೆನ ಯೂಸ್ ಮಾಡ್ಕೋಬೋದು. ನಾನು ಇಲ್ಲಿ ಎಣ್ಣೆನ ತೊಗೊಂಡಿದ್ದೀನಿ. ತುಪ್ಪ ಮತ್ತು ಎರಡು ಎಣ್ಣೆ ಎರಡನ್ನೂ ಸೇರಿಸಿ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಒಂದು ಬ್ರೇಷನ್ನ ತೊಗೊಂಡಿದ್ದೀನಿ. ಆ ಬ್ರೇಷನ್ಗೆ ನಾವು ತೆಗೆದಿಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಕಡಲೆ ಹಿಟ್ಟನ್ನ ತೊಗೊಂಡಿದ್ವಲ್ಲ, ಮಾಮೂಲಿ ನಾವು ಕಡಲೆ ಹಿಟ್ಟು ಬಜ್ಜಿ ಬೋಂಡಾಗೆಲ್ಲ ಯೂಸ್ ಮಾಡ್ತೀವಲ್ಲ, ಅದೇ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಮತ್ತು ನಾನು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ನಲ್ವ ಕಡಲೆ ಬೀಜದ ಪುಡಿ, ಅದನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಅದ್ರ ಜೊತೆಗೆ ಹುರ್ಗಡ್ಲೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಜೀರಿಗೆನ ಸೇರಿಸ್ಕೊತಾ ಇದ್ದೀನಿ. ನೀವು ಜೀರಿಗೆ ಜೊತೆ ಸೋಂಕಾಳು ಅಂತ ಬರುತ್ತಲ್ಲ, ಆ ಓಂಕಾಳು ಅವನ್ನು ಸೇರಿಸ್ಕೋಬೋದು. ನಾನು ಜೀರಿಗೆ ಮಾತ್ರ ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಅಚ್ಕಾರದ ಪುಡಿನ ತೆಗೆದಿಟ್ಕೊಂಡಿದ್ನಲ್ವ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಕ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಕರ್ಬೇವನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡಿರೋ ಒಣಮೆಣ್ಸಿನ್ಕಾಯಿ ಪುಡಿನ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ತುಪ್ಪನ ಸೇರಿಸ್ತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಈಗ ಎಣ್ಣೆ ಬಿಸಿ ಮಾಡಿಬಿಟ್ಟು ಹಾಕಬೇಕು. ನೋಡಿ, ಇಲ್ಲಿ ನಾನು ಸ್ವಲ್ಪ ಎಣ್ಣೆನೂ ಬಿಸಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇದೆ. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಕೈಯಿಂದ.
ಬಕೆಟ್ ತಗೊಂಡಿದ್ದೀನಿ.
ಈ ರೀತಿ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಆಗೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಬರಬೇಕು. ನಾವು ಈ ರೀತಿ ಮಿಕ್ಸ್ ಮಾಡಿದಾದಮೇಲೆ ಕೈಯಲ್ಲಿ ಈ ರೀತಿ ಉಂಡೆ ಮಾಡಿಡಿದ್ರೆ ಈ ರೀತಿ ಬರಬೇಕು. ನೋಡಿ, ಈ ರೀತಿ ಬರೋವರೆಗೂ ಕಲ್ಸ್ಕೊಳ್ಳೋಣ. ಇವಾಗ ಇದಕ್ಕೆ ನೀರನ್ನ ನಾವು ಚಪಾತಿ ಹಿಟ್ಟು ಅದಕ್ಕೆ ಕಲ್ಸ್ಕೊತೀವಲ್ಲ ಹಾಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ನೋಡ್ಕೊಂಡು ನೋಡಿಕೊಂಡು ಸೇರಿಸ್ಕೊಂಡು ಕಲಿಸ್ತಾ ಬರಬೇಕು. ಜಾಸ್ತಿ ಹಾಕೋಕೆ ಹೋಗಬೇಡಿ, ನೋಡಿಕೊಂಡು ನೀವು ಕಲಿಸ್ಬೇಕಾದ್ರೆ ನೋಡ್ಕೊಂಡು ನೋಡಿಕೊಂಡು ಕಲಿಸ್ಕೊಡಿ. ನೋಡಿ, ಮಧ್ಯ ಮಧ್ಯ ಈ ರೀತಿ ನೀರನ್ನ ಸೇರಿಸ್ಕೊಂಬಿಡಿ. ಸೇರಿಸ್ಕೊಂಡು ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಳ್ಳೋಣ. ನೋಡಿ ನೋಡಿ ಈ ರೀತಿ ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡಾಗ ಇದು ಪಾತ್ರೆಯಿಂದ ಫುಲ್ಲು ಮೇಲೆ ಬರಬೇಕು, ಇಲ್ಲಿ ಅಂಟ್ಲುಬಾರ್ದು, ಏನು ಇರಬಾರ್ದು, ಈ ರೀತಿ ಬರಬೇಕು. ಈ ರೀತಿ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಇದನ್ನು ಈ ರೀತಿ ಇಟ್ಟು ನಾವು ಲೈಟಾಗಿ ಹಿಂಗೆ ಪ್ರೆಸ್ ಮಾಡಿದಾಗ ಸ್ಮೂತಾಗಿ ಸಾಫ್ಟಾಗಿ ಇರಬೇಕು. ನೋಡಿ, ನನ್ನ ಬೆರಳು ನೋಡಿ ಯಾವ ರೀತಿ ಹೋಗ್ತಿದೆ, ಈ ರೀತಿ ಇರಬೇಕು. ಹಿಂಗೆ ತೆಕ್ಕೊಂಡ್ರು ಅಷ್ಟೇ ಇಷ್ಟು ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಈ ರೀತಿ ಬರಬೇಕು. ಮತ್ತು ನಾನು ಇದಕ್ಕೆ ಯಾವುದೇ ರೀತಿ ಡಾಲ್ಡಾ ಆಗಲಿ ಏನು ಯೂಸ್ ಮಾಡಿಲ್ಲ. ಡಾಲ್ಡಾ ಯೂಸ್ ಮಾಡಬಾರ್ದು, ಯಾಕೆಂದರೆ ಅದು ಹೆಲ್ತ್ಗೆ ಒಳ್ಳೆಯದಲ್ಲ, ಅದರಿಂದ. ಮತ್ತು ಇದನ್ನು ನಾವು ಪೇಪರ್ ಬೇಕಾದ್ರೆ ಪೇಪರ್ ಸಹಾಯದಿಂದ ಇಲ್ಲ ಮಿಷಿನ್ ಬರುತ್ತಲ್ಲ ಹಪ್ಪಳ ಒತ್ತೋದಕ್ಕೆ ಅಂತೇಳ್ಬಿಟ್ಟು ಅದರಲ್ಲಿ ಒತ್ಬೋದು.
ನೋಡಿ, ನಾನು ಇವಾಗ ಪ್ರತಿಯೊಂದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇನ್ನೂ ಇದೆಯಲ್ವಾ ಹಿಟ್ಟು, ಅದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡ್ಕೋತಾ ಇದ್ದೀನಿ. ಉಂಡೆನ ಮಾಡಿಕೊಂಡ್ರೆ ಬೇಗ ಬೇಗ ಹಪ್ಪಳ ಒತ್ತೋ ಮಿಷಿನ್ ಬರುತ್ತಲ್ವ, ಆ ಮಿಷಿನಲ್ಲಿ ಆ ಮಿಷಿನಲ್ಲಿ ಬೇಗ ಬೇಗ ಒತ್ಬಿಡ್ಬೋದು, ಬೇಗ ಬೇಗ ಆಗುತ್ತೆ. ಇಲ್ಲ ಅಂದರೆ ಒಂದು ರತುಡಿ ಮಣೆನ ತೊಗೊಂಡು ಅದರ ಮೇಲೆ ಫುಲ್ಲು ಹೊಸ್ದುಬಿಟ್ಟು ಅದ್ರ ಮೇಲೆ ಒಂದು ಲೋಟದ ಸಹಾಯದಿಂದ ಅದನ್ನು ಕಟ್ ಮಾಡ್ಕೋಬೋದು. ನೋಡಿ, ನಾನಿವಾಗ ಹಪ್ಳದ ಒತ್ತೋ ಮಿಷಿನ್ನ ಇಟ್ಬಿಟ್ಟು ಅದರಲ್ಲಿ ಪ್ರತಿಯೊಂದನ್ನು ಪ್ರೆಸ್ ಮಾಡಿ ತೊಗೋತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ನೀಟಾಗಿ ಬರುತ್ತೆ ಹಪ್ಪಳ. ಯಾವುದೇ ರೀತಿ ಸರ್ಕಲ್ಲಾಗಿ ಕಟ್ ಮಾಡ್ಕೋಬೇಕು ಅನ್ನೋ ಥರ ಪ್ರಾಬ್ಲಮ್ ಇಲ್ಲ, ಅದು ನೀಟಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಕಟ್ ಮಾಡಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ಎಣ್ಣೆ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಬೇಯಿಸಿ. ಆದಷ್ಟು ದಯವಿಟ್ಟು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿಟ್ಟು ನೀವು ಕರಿಯೋದಕ್ಕೆ ಹೋಗಬೇಡಿ. ಲೋ ಫ್ಲೇಮಲ್ಲೇ ಇಟ್ಟು ನೀವು ನಿಪ್ಪಟ್ಟನ್ನ ಕರಿಬೇಕು. ಯಾಕೆ ಅಂದರೆ ಹೈ ಫ್ಲೇಮಲ್ಲಿಟ್ಟರೆ ಮೇಲ್ಗಡೆ ಫುಲ್ಲು ಕಲರ್ ಬಂದುಬಿಡುತ್ತೆ, ಕೆ ಒಳಗಡೆ ಯಾವುದು ಬೆಂದಿರೋದಿಲ್ಲ, ಮೆತ್ತ ಮೆತ್ತಗೆ ಇರುತ್ತೆ. ಲೋ ಫ್ಲೇಮಲ್ಲೇ ಇಟ್ಟು ನಿಧಾನವಾಗಿ ಬೇಯಿಸಿದ್ರೆ ಒಳಗಡೆ ಎಲ್ಲ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ನಾನು ಪ್ರತಿಯೊಂದೂ ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಟೆ ಬೇಯಿಸಿರೋದು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಒಂದು ಕ್ರ್ಯಾಕ್ ಆಗಿಲ್ಲ, ಏನಿಲ್ಲ, ಒಡೆದಿಲ್ಲ, ಏನಿಲ್ಲ, ತುಂಬಾ ನೀಟಾಗೆ ಬಂದಿದೆ. ನೀವೇ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ.
ನೋಡಿ, ಈ ರೀತಿ ಅದು ಸ್ವಲ್ಪ ಲೈಟಾಗಿ ಉಬ್ಬಿ ಬರ್ತಾ ಇದೆ ಅನ್ಬೇಕಾದ್ರೆ ಟರ್ನು ಮಾಡಿಬಿಡಿ, ಒಡೆಯೋದಿಲ್ಲ. ಅದು ಫುಲ್ಲು ಸ್ವಲ್ಪ ಬಬಲ್ಸ್ ಬಬಲ್ಸ್ ಇದೆಯಲ್ಲ, ಬಬಲ್ಸ್ ಬಬಲ್ಸ್ ಎಲ್ಲ ಕಡಿಮೆ ಆಗಬೇಕು. ಆವಾಗ ನೀವು ಟರ್ನು ಮಾಡೋದಕ್ಕೆ ಸ್ಟಾರ್ಟ್ ಆಗಬೇಕು. ಇಲ್ಲ ಅಂದರೆ ಅದು ಒಡೆದೋಗ್ಬಿಡುತ್ತೆ. ಅದು ಇನ್ನೂ ಸ್ವಲ್ಪ ಚಿಗಿ ಆವಾಗ ತಾನೇ ಎಣ್ಣೆಗೆ ಬಿಟ್ಟಿದ ತಕ್ಷಣ ನೀವು ಅದನ್ನು ತಿರ್ವಾಕೋದೆಲ್ಲ ಮಾಡೋಕ್ಕೋಗ್ಬೇಡಿ. ಆ ಥರ ತಿರ್ವಾಕೋಕೆ ಹೋದರೆ ಒಡೆದೋಗ್ಬಿಡುತ್ತೆ. ಈ ರೀತಿ ಸ್ವಲ್ಪ ಬಬಲ್ ಬರ್ತಾಯಿದೆ ಅನ್ಬೇಕಾದ್ರೆ ನೀವು ತಿರ್ವಾಕೊಂಬಿಡಿ. ನೋಡಿ, ತುಂಬಾ ಚೆನ್ನಾಗಿದೆ ನಿಪ್ಪಟ್ಟು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲೂ ಸ್ವಲ್ಪನೂ ಎಲ್ಲೂ ಕ್ರ್ಯಾಕ್ ಆಗಿಲ್ಲ, ಏನಿಲ್ಲ, ಚೆನ್ನಾಗಿ ಬಂದಿದೆ. ನೀವೇ ನೋಡ್ತಾ ಇರ್ಬೋದು. ನೋಡಿ, ಇವಾಗ ಇದು ಆಗಿದೆ. ನೋಡಿ, ಇವಾಗ ಇದು ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು. ನೀವೇ ನೋಡ್ತಾ ಇರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನಿಪ್ಪಟ್ಟು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಅದನ್ನು ತೆಗೆದು ಒಂದು ಬಾಣಲಿಗೆ ಸರ್ವನ್ನ ಮಾಡ್ಕೋತಾ ಇದ್ದೀನಿ ಪ್ರತಿಯೊಂದೂ. ನೋಡಿ, ಇಷ್ಟು ನಿಪ್ಪಟ್ಟಾಗಿದ್ದಾವೆ. ನಾವು ತೋರಿಸಿದ ಇದರಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಪ್ಪಟ್ಟಾಗಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಾನು ನಿಮಗೆ ತೋರಿಸಿದ್ದೀನಲ್ವ, ಅದರಲ್ಲಿ ಇಷ್ಟು ನಿಪ್ಪಟ್ಟಾಗಿರೋದು. ನೋಡಿ, ನಾನು ಇವಾಗ ಒಂದನ್ನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ ಅಂದು. ಸ್ವಲ್ಪನೂ ಎಲ್ಲೂ ಕ್ರ್ಯಾಕ್ ಆಗಿಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಹಂಗೆ ಪೂರಿ ಉಬ್ಬಿ ಬಂದಂಗೆ ಬಂದಿದೆ, ಪೂರಿ ಥರ ಸ್ವಲ್ಪನೂ ಕ್ರ್ಯಾಕ್ ಆಗಿಲ್ಲ. ನೋಡಿ, ಈ ರೀತಿ ಏನಾದರೂ ಬೇಯಿಸಲಿಲ್ಲ ಅಂದರೆ ಈ ರೀತಿ ಸಾಫ್ಟಾಗಿರುತ್ತೆ. ನಾನು ಇನ್ನೊಂದು ತೋರಿಸ್ತೀನಿ ನೋಡಿ, ಅದು ಎಷ್ಟು ಕ್ರ್ಯಾಕ್ ಎಷ್ಟು ಚೆನ್ನಾಗಿ ಬಂದಿದೆ, ಫುಲ್ಲು ಕ್ರಿಸ್ಪಿಯಾಗಿ ಬಂದಿದೆ. ನೀವೇ ನೋಡ್ತಾ ಇರ್ಬೋದು. ನಾನು ಕೈಯಿಂದ ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ಪಟ್ ಪಟ್ ಅಂತ ಮುರಿತಾ ಇದೆ. ನಿಪ್ಪಟ್ಟು ಮಾತ್ರ ಸೂಪರಾಗಿತ್ತು, ಸೂಪರ್ ಟೇಸ್ಟಿಯಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿ.
ಹೇಗಿತ್ತು ಅಂತ ಹೇಳ್ಬಿಟ್ಟು ಈ ವಿಡಿಯೋಗೆ ಕಮೆಂಟ್ ಮಾಡಿ. ಈ ವಿಡಿಯೋನ ಎಂಡ್ ಮಾಡಿದೆ ಕೊನೆವರೆಗೆ ನೋಡಿದ್ದಕ್ಕಾಗಿ thank you. ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.